ಆತ್ಮೀಯ ಮಕ್ಕಳೇ, ANB Edu YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ 6ನೇ ತರಗತಿ ಗಣಿತ ಪ್ರಕಾಶ ಭಾಗ 1ರ ಮೊದಲನೇ ಅಧ್ಯಾಯದ ಎರಡನೇ ಅಭ್ಯಾಸ ಲೆಕ್ಕಾಚಾರ ಮಾಡಿ. ಇದರಲ್ಲಿ 1 ಮತ್ತು 2ನೇ ಲೆಕ್ಕಗಳನ್ನು ಇಂದಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡಿದ್ದೀವಿ. ಈಗ 3, 4 ಮತ್ತು 5ನೇ ಪ್ರಶ್ನೆಗಳನ್ನು ಅಭ್ಯಾಸ ಮಾಡೋಣ. ಇಲ್ಲಿ ಪ್ರಶ್ನೆ ಸಂಖ್ಯೆ 3 ಹೀಗಿದೆ. 36 ತ್ರಿಕೋನೀಯ ಸಂಖ್ಯೆ ಮತ್ತು ವರ್ಗ ಸಂಖ್ಯೆ ಎರಡೂ ಆಗಿರುವುದನ್ನು ನೀವು ಗಮನಿಸಿದ್ದೀರಿ. ಅಂದರೆ 36 ಚುಕ್ಕಿಗಳನ್ನು ತ್ರಿಭುಜ ಮತ್ತು ಚೌಕದಂತೆ ನಿಖರವಾಗಿ ಜೋಡಿಸಬಹುದು. ಇದನ್ನು ವಿವರಿಸುವ ಚಿತ್ರಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬಿಡಿಸಿ ಅಂತ. ಉತ್ತರ ಹೀಗಿದೆ. ತ್ರಿಕೋನೀಯ ಸಂಖ್ಯೆಗಳ ಸಂಖ್ಯಾ ಶ್ರೇಣಿಯನ್ನು ಗಮನಿಸಿದಾಗ 1, 3, 6, 10, 15, 21, 28, 36, 45 ಮುಂದುವರಿಯುತ್ತೆ. ಹಾಗೆ ವರ್ಗ ಸಂಖ್ಯೆಗಳು 1, 4, 9, 16, 25, 36, 49 ಮುಂದುವರಿಯುತ್ತೆ. ಈ ಎರಡೂ ಸಂಖ್ಯಾ ಶ್ರೇಣಿಯಲ್ಲಿ 36 ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಈ ಒಂದು 36 ಸಂಖ್ಯೆಗಳನ್ನು ತ್ರಿಕೋನೀಯ ಸಂಖ್ಯೆಗಳಾಗಿ ಚಿತ್ರಿಸಬೇಕು. ಹಾಗೆ ವರ್ಗ ಸಂಖ್ಯೆಯಾಗಿಯೂ ಸಹ ಯಾವ ರೀತಿ ರಚನೆ ಮಾಡಬಹುದು ಅಂತ ನಾವು ಇಲ್ಲಿ ನೋಡೋಣ. ಇಲ್ಲಿ ತ್ರಿಕೋನೀಯ ಸಂಖ್ಯೆ ಆಗಿರೋದ್ರಿಂದ ನೋಡ್ರಿ, ಈ ಒಂದು 36 ಎಷ್ಟನೇ ಸಂಖ್ಯೆ ಆಗಿದೆ? 1, 2, 3, 4, 5, 6, 7, 8ನೇ ಸ್ಥಾನದಲ್ಲಿದೆ ತ್ರಿಕೋನೀಯ ಸಂಖ್ಯೆಗಳಲ್ಲಿ. ಹಾಗಾಗಿ ಇಲ್ಲಿ ಬಿಂದುಗಳನ್ನು ಅಥವಾ ಚುಕ್ಕೆಗಳನ್ನು 1, 2, 3, 4, 5, 6, 7, 8 ಅಂತ ಪ್ರಾರಂಭಿಸಿ ಕೊನೆಗೆ 1 ಬರೋ ರೀತಿಯಲ್ಲಿ ರಚನೆ ಮಾಡ್ತಾ ಮಧ್ಯೆ ಮಧ್ಯೆ ರಚನೆ ಮಾಡ್ತಾ ಹೋದರೆ ನಮಗೆ ಒಂದು ಆಕಾರ ಸಿಗುತ್ತೆ. ಅದನ್ನು ತ್ರಿಭುಜಾಕಾರ ಅಂತ ಕರಿತೀವಿ. ಇನ್ನು 36ನ್ನು ವರ್ಗರೂಪದಲ್ಲಿ ಅಥವಾ ಚೌಕಾಕಾರದಲ್ಲಿ ಯಾವ ರೀತಿ ರಚನೆ ಮಾಡಬಹುದು ಅಂದರೆ 1, 2, 3, 4, 5, 6 ಅಂದರೆ 36ನ್ನು 6ರ ಸಂಖ್ಯೆಗಳ ಚುಕ್ಕೆಗಳಿಗನುಗುಣವಾಗಿ ಸಮಾನಾಂತರವಾಗಿ ಬರೆದಾಗ ನಮಗೆ ಒಂದು ಚೌಕಾಕಾರ ಸಿಗುತ್ತೆ. ಈ ರೀತಿ ತ್ರಿಕೋನೀಯ ಮತ್ತು ವರ್ಗ ಸಂಖ್ಯೆಗಳನ್ನು ತ್ರಿಭುಜ ಮತ್ತು ಚೌಕದಲ್ಲಿ ರಚಿಸಿದ್ದೀವಿ. ಅದೇ ರೀತಿ ಇನ್ನು ಬೇರೆ ಯಾವುದಾದ್ರೂ ವಿಭಿನ್ನ ಸಂಖ್ಯೆಗಳನ್ನು ಈ ರೀತಿ ಸಂಖ್ಯಾ ಶ್ರೇಣಿಯಲ್ಲಿ ಪ್ರತಿನಿಧಿಸಬಹುದಾ ಚಿತ್ರಗಳನ್ನಾಗಿ ಅಂತ ಕೇಳಿದರೆ ಅದರ ಕೆಳಗಡೆ ಇರುವಂಥ ಪ್ರಶ್ನೆಗೆ ನಾನಿಲ್ಲಿ ಬೇರೆ ಸಂಖ್ಯೆ ತೊಗೊಂಡಿದ್ದೀನಿ. ಸಮಸಂಖ್ಯೆ 2, 4, 6, 8, 10, 12, 14 ಮುಂದುವರಿಯುತ್ತೆ. ಹಾಗೆ ತ್ರಿಕೋನೀಯ ಸಂಖ್ಯೆಗಳನ್ನು ತೊಗೊಂಡಿದ್ದೀನಿ. 1, 3, 6, 10, 15, 21, 28 ಮುಂದುವರಿಯುತ್ತೆ. ಈ ಎರಡು ಸಂಖ್ಯಾ ಶ್ರೇಣಿಗಳಲ್ಲಿ ಸಾಮಾನ್ಯವಾಗಿರುವಂತಹ ಸಂಖ್ಯೆ 6 ಆಗಿದೆ. 6 ಸಂಖ್ಯೆಯನ್ನು ತಗೊಂಡು ತ್ರಿಕೋನಾಕಾರದಲ್ಲೂ ಸಹ ರಚಿಸಬಹುದು ಮತ್ತು ಆಯತಾಕಾರದಲ್ಲೂ ಸಹ ಈ ಒಂದು ಚುಕ್ಕೆಗಳನ್ನು ಜೋಡಿಸಬಹುದು ಅಂತ ಹೇಳ್ತಾ ಇದ್ದೀನಿ.
ಹಾಗೆ ಬೆಸ ಸಂಖ್ಯೆಗಳ ಒಂದು ಸಂಖ್ಯಾ ಶ್ರೇಣಿಯನ್ನು ತಗೊಂಡಿದ್ದೀನಿ. ಹಾಗೆ ವರ್ಗ ಸಂಖ್ಯೆಗಳ ಸಂಖ್ಯಾ ಶ್ರೇಣಿಯನ್ನು ಸಹ ತಗೊಂಡಿದ್ದೀನಿ. 1, 3, 5, 7, 9, 11, 13 ಮುಂದುವರಿಯುತ್ತೆ. ವರ್ಗ ಸಂಖ್ಯೆಯೂ ಸಹ 1, 4, 9, 16, 25 ಮುಂದುವರಿಯುತ್ತೆ. ಇಲ್ಲಿ ಸಹ 9 ಸಾಮಾನ್ಯವಾಗಿದೆ. ಎರಡರಲ್ಲೂ ಸಹ ಸಾಮಾನ್ಯವಾಗಿ 9 ಇರೋದ್ರಿಂದ 9ನ್ನು ಒಂದು ಚೌಕಾಕಾರದಲ್ಲಿ ಬಿಂದುಗಳ ಗಣಗಳಾಗಿ ಚಿತ್ರಿಸಬಹುದು. ಹಾಗೆ ಈ ಒಂದು ಆಕಾರದಲ್ಲೂ ಸಹ ನಾವು ಚುಕ್ಕಿಗಳನ್ನು ಪ್ರತಿನಿಧಿಸಬಹುದು ಅಂತ ಮೂರನೇ ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಿದಿದ್ದೀವಿ. ಇನ್ನು ನಾಲ್ಕನೆಯ ಪ್ರಶ್ನೆ, ಮುಂದಿನ ಸಂಖ್ಯೆಗಳ ಶ್ರೇಣಿಯನ್ನು ನೀವು ಏನೆಂದು ಕರೆಯುವಿರಿ ಅಂತ ಕೇಳಿದರೆ, ಇಲ್ಲಿ 1 ಬಿಂದು ಕೊಟ್ಟಿದ್ದಾರೆ, ಇಲ್ಲಿ 7 ಇದೆ, ಇಲ್ಲಿ 19 ಇದೆ, ಇಲ್ಲಿ 37 ಇದೆ. ಇಲ್ಲಿ ನಾವು ಯಾವ ರೀತಿ ಸಂಖ್ಯಾ ಶ್ರೇಣಿಯನ್ನು ನಾವು ಕಂಡುಹಿಡಿಬಹುದು, ಈ ಸಂಖ್ಯಾ ಶ್ರೇಣಿಯನ್ನು ಏನಂತ ಕರಿತೀವಿ ಅಂತ ನೋಡೋಣ. ಇಲ್ಲಿ ಒಂದಿದೆ, ಒಂದಕ್ಕೆ 6ನ್ನು ಕೂಡಿದಾಗ 7 ಬರ್ತಾ ಇದೆ. ಹಾಗೆ 7ಕ್ಕೆ ಮತ್ತು 12ನ್ನು ಕೂಡಿದಾಗ ನಮಗೆ 19 ಸಿಗ್ತಾ ಇದೆ. ಮತ್ತು 19ಕ್ಕೆ 18ನ್ನು ಕೂಡಿದಾಗ 37 ಸಿಗ್ತಾ ಇದೆ. ಹಾಗೆ ಮುಂದಿನ ಒಂದು ಸಂಖ್ಯಾ ಶ್ರೇಣಿ 24 ಕೂಡೋದಕ್ಕಿಂತ ಮುಂಚೆ ಏನು ಸಂಬಂಧ ಇದೆ ಅಂತ ನೋಡೋಣ. ಇಲ್ಲಿ 6 ಇದೆ, ಇಲ್ಲಿ 12 ಇದೆ, ಇಲ್ಲಿ 18 ಇದೆ. ಹಾಗಾಗಿ ಈ 6, 12, 18 ಅನ್ನೋದು ಒಂದು 6ರ ಗುಣಕಗಳಾಗಿರೋದ್ರಿಂದ ನಂತರ ಒಂದು 18, 6 3 18 ಆಯಿತು, 6 4 24 ಸಂಖ್ಯಾ ಸಂಖ್ಯೆಯನ್ನು ಗುಣಿಸಿದಾಗ ಮುಂದಿನ ಸಂಖ್ಯಾ ಶ್ರೇಣಿ 61 ಸಿಗುತ್ತೆ. ಇಲ್ಲಿ ನಾವು ರಚನೆ ಮಾಡಿರುವಂಥ ಒಂದು ಆಕೃತಿಗಳು 6 ಭುಜಗಳನ್ನು ಹೊಂದಿರೋದ್ರಿಂದ ಇದನ್ನು ಷಡ್ಭುಜಾಕೃತಿ ಅಂತ ಕರಿತೀವಿ. ಏನಂತ ಕರಿತೀವಿ ಅಂದರೆ ಷಡ್ಭುಜಾಕೃತಿ. ಇಲ್ಲೂ ಸಹ ನಾವು 7ನ್ನು ಒಂದು ಚುಕ್ಕೆಗಳನ್ನು ಜೋಡಿಸಿ ಷಡ್ಭುಜಾಕೃತಿಯನ್ನು ಪಡಿಬಹುದು. ಇಲ್ಲಿ 19ನ್ನು ಸಹ ಜೋಡಿಸಿ ನಾವು ಷಡ್ಭುಜಾಕೃತಿಯನ್ನು ಪಡಿಬಹುದು. ಇಲ್ಲಿ 37ನ್ನು ಸಹ ಜೋಡಿಸಿ ಷಡ್ಭುಜಾಕೃತಿಯನ್ನು ಪಡಿಬಹುದು. ಮುಂದಿನ ಸಂಖ್ಯಾ ಶ್ರೇಣಿ 61 ಬರುತ್ತೆ. ಇಲ್ಲಿ 6, 6 ನಂತರ 12, 12 ನಂತರ 18, 18 ನಂತರ 24ನ್ನು ಬರ್ತಿದ್ದೀನಿ. ಮುಂದಿನ ಒಂದು ಸಂಖ್ಯಾ ಶ್ರೇಣಿ ಬಂದು 21 ಆಗುತ್ತೆ, ಸಾರಿ 61 ಆಗುತ್ತೆ. ಹಾಗಾಗಿ ಇಲ್ಲಿ ಒಂದು ಬಿಂದು ಇಲ್ಲಿದೆ, ಇಲ್ಲಿ 3 ಇದೆ. ಇಲ್ಲಿ ಮಧ್ಯದಲ್ಲಿರುವಂತಹ ಬಿಂದುಗಳನ್ನು ಗಮನಿಸ್ತಾ ಇದ್ದರೆ ಇಲ್ಲಿ 1, ಇಲ್ಲಿ 3, ಇಲ್ಲಿ 1 2 3 4 5 ಇದೆ ಬೆಸ ಸಂಖ್ಯೆ. ಇಲ್ಲಿ 1 2 3 4 5 6 7 ಇದೆ. ಹಾಗೆ ಇಲ್ಲಿ ಮಧ್ಯದಲ್ಲಿ 9 ಬಿಂದುಗಳನ್ನು ರಚಿಸ್ತಾ ಕೊನೆಗೆ 5ರಾಗೆ ಕೊನೆ ಮಾಡ್ತಾ ಹೋದಾಗ ನಮಗೆ 61 ಸಿಗುತ್ತೆ. ಈ ಒಂದು ಆಕೃತಿಗೆ ನಾವು ಷಡ್ಭುಜಾಕೃತಿ ಅಂತ ಕರಿತೀವಿ. ಮುಂದಿನ ಒಂದು ಸಂಖ್ಯಾ ಶ್ರೇಣಿ ಸಹ ಬರೆದಿದ್ದೀವಿ 61. ಈ ಒಂದು ಸಂಖ್ಯಾ ಶ್ರೇಣಿಗಳನ್ನು ನಾವು ಷಡ್ಭುಜ ಸಂಖ್ಯೆಗಳು ಅಂತಲೂ ಸಹ ಕರಿತೀವಿ.
ಇನ್ನು ಐದನೇ ಪ್ರಶ್ನೆ, ಎರಡರ ಘಾತ ಮೂರರ ಘಾತಗಳ ಶ್ರೇಣಿಗಳನ್ನು ದೃಶ್ಯೀಕರಿಸುವ ಚಿತ್ರಾತ್ಮಕ ವಿಧಾನಗಳ ಬಗ್ಗೆ ನೀವು ಯೋಚಿಸಬಲ್ಲಿರಾ ಅಂತ ಕೇಳಿದರೆ, ಎರಡರ ಘಾತ ಅಂದರೆ ಏನು ಅಂದರೆ ಎರಡನ್ನ ಘಾತಾಂಕ ರೂಪದಲ್ಲಿ ಬರ್ಕೋಬೇಕು. ಎರಡರ ಘಾತ 0, ಎರಡರ ಘಾತ 1, ಎರಡರ ಘಾತ 2, ಎರಡರ ಘಾತ 3, ಈ ರೀತಿ ಕ್ರಮಾನುಗತವಾಗಿ ಬರ್ಕೊಂಡಂತಹ ನಂತರ ಎರಡರ ಘಾತ 0 ಅಂದರೆ ಅದರ ಬೆಲೆ ಒಂದಾಗಿರುತ್ತೆ. ಒಂದು ಬಿಂದುವನ್ನು ಚಿತ್ರದ ಮೂಲಕ ಪ್ರತಿನಿಧಿಸಿದ್ದೀವಿ. ಹಾಗೆ ಎರಡರ ಘಾತ 1 ಅಂದರೆ ಎರಡಾಗುತ್ತೆ. ಎರಡು ಬಿಂದುಗಳನ್ನು ಇಟ್ಟು ಅದನ್ನು ಜೋಡಿಸಿದ್ದೀವಿ. ಎರಡರ ಘಾತ 4, ಎರಡರ ಘಾತ 2 ಅಂದರೆ 4, 4 ಬಿಂದುಗಳನ್ನು ಬರೆದು ಚೌಕವನ್ನು ರಚನೆ ಮಾಡಿದ್ದೀವಿ. ಎರಡರ ಘಾತ 3 ಅಂದರೆ ಎರಡನ್ನು 3 ಬಾರಿ ಗುಣಿಸಿದಾಗ ಎರಡು ಎರಡಲ ನಾಲ್ಕು, ನಾಲ್ಕು ಎರಡಲ ಎಂಟು ಬರುತ್ತೆ. ಎಂಟನ್ನು 1 2 3 4, 1 2 3 4 ಅಂದರೆ ಎಂಟಾಗುತ್ತೆ. ಎಂಟನ್ನು ಬರೆದಾಗ ಘನಾಕೃತಿ ಬರುತ್ತೆ. ಅದೇ ರೀತಿಯಲ್ಲಿ ನಾವು ಈ ಒಂದು ಚಿತ್ರಾತ್ಮಕ ವಿಧಾನದಲ್ಲಿ ಉಳಿದಿರೋ ಸಂಖ್ಯೆಗಳನ್ನು ಸಹ ವಿವರಿಸಿರುವಂಥ ಒಂದು ಉದಾಹರಣೆ ನಮ್ಮ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಅದನ್ನು ನಾನಿಲ್ಲಿ ರಚನೆ ಮಾಡಿದ್ದೀನಿ. ಇನ್ನು ಮೂರರ ಘಾತವನ್ನು ಕಂಡುಹಿಡಿಬೇಕು. ಮೂರರ ಘಾತ ಅಂದರೆ ಮೂರರ ಘಾತ 0, ಮೂರರ ಘಾತ 1, ಮೂರರ ಘಾತ 2, ಮೂರರ ಘಾತ 3, ಮೂರರ ಘಾತ 4, ಈ ರೀತಿ ಕ್ರಮಾನುಗತವಾಗಿ ಬರ್ಕೋಬೇಕು. ಮೂರರ ಘಾತ 0 ಅಂದರೆ ಅದ್ರ ಬೆಲೆ ಒಂದಾಗಿರುತ್ತೆ. ಒಂದು ಬಿಂದುವನ್ನು ರಚನೆ ಮಾಡಿದ್ದೀನಿ. ಮೂರರ ಘಾತ 1 ಅಂದರೆ ಅದರ ಬೆಲೆ 3 ಆಗುತ್ತೆ. 3 ಬಿಂದುಗಳನ್ನು ಬರೆದು ಅದನ್ನು ಈ ರೀತಿ ತ್ರಿಭುಜಾಕಾರದಲ್ಲಿ ಚಿತ್ರೀಕರಿಸಿದ್ದೀನಿ. ಹಾಗೆ ಮೂರರ ಘಾತ 2 ಅಂದರೆ ಮೂರು ಮೂರ್ಲ ಒಂಬತ್ತಾಗುತ್ತೆ. ಅದು ಅಷ್ಟೇ, ಇಲ್ಲಿ 3ರಿಂದ ಒಂದು ತ್ರಿಭುಜ, 3ರಿಂದ 9 ಒಂದು ತ್ರಿಭುಜ, 3ರಿಂದ ಒಂದು ತ್ರಿಭುಜ, ಒಟ್ಟಾರೆ 9 ಸಂಖ್ಯೆಗಳಾಗಿದೆ. ಅದೇ ರೀತಿ 27ನ್ನು ಒಟ್ಟಾರೆ 3 3 ರೀತಿಯಲ್ಲಿ ಅರೇಂಜ್ ಮಾಡಿದಾಗ ನಮಗೆ 1 2 3 4 5 6 7 8 9 10 10 ತ್ರಿಭುಜಗಳನ್ನು ಇಲ್ಲಿ ಪಡ್ಕೊಂಡಿದ್ವಿ. ಇದೇ ರೀತಿಯಲ್ಲಿ ನಾವು ಈ ಚಿತ್ರೀಕರಣವನ್ನು ಬಿಡಿಸ್ಕೊಳ್ತಾ ನಮ್ಮ ನೋಟ್ ಪುಸ್ತಕದಲ್ಲಿ ಬರೀಬೇಕು ಅಂತ ಹೇಳ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಮುಂದಿನ ವಿಡಿಯೋ ಸಂಖ್ಯಾ ಶ್ರೇಣಿಯ ಸಂಬಂಧವನ್ನು ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you.